ಒಂದು ಕ್ಲಾರಿಟಿ ಕೊಡಬೇಕು. ಮೇ 18ಕ್ಕೆ RCB ಮತ್ತೆ CSK match ಇತ್ತಲ್ವಾ, ಸೊ ಅಲ್ಲಿ RCB win ಆಯ್ತಲ್ವಾ, ಸೊ ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಅಂಕಲ್ ಮಕ್ಕಳಿಗೆ ಸಂದೇಶ ಅನ್ಬಿಟ್ಟು. ನಿಮ್ಮೂರಲ್ಲೆಲ್ಲ ಮಳೆ ಜೋರಾಗಿ ಬರ್ತಾ ಇದೆಯಾ? ನಮ್ಮೂರಲ್ಲಂತೂ ಟೈಮ್ ಟೇಬಲ್ ಹಾಕೊಳ್ಳದೆ ಬರ್ತೈತೆ ಮಳೆ, ಆ ರೇಂಜ್ ಬರ್ತೈತೆ ನೋಡಿ ಮೈಸೂರಲ್ಲಂತೂ. ಇವಾಗ ಅವಾಗ ಅಂತೇನಿಲ್ಲ, ಸೊ ಬರುತ್ತೆ ಹೋಗುತ್ತೆ, ಬರ್ಲಿ ಬರ್ಲಿ ಒಳ್ಳೇದು. ನನ್ನ 28 days light challenge ಅಲ್ಲಿ 20ನೇ ದಿನ ಸರ್ಕಸ್ನ ಇಂಡೋರಲ್ಲೇ ಸುರಜ್ ಕಬಡವ. ಸೊ ಮಾಡಿದ್ದೇ ಮಾಡ್ತಾ ಇದೀನಿ, ಒಂದೇ ಜಾಗದಲ್ಲಿ ಮಾಡ್ತಾ ಇದೀನಿ. ನನ್ನ ಕೈಯಲ್ಲಂತೂ ಏನೂ ಇಲ್ಲ, ಎಲ್ಲ ಅವನು ಬಿಟ್ಬಿಟ್ಟಿದ್ದೀನಿ. ಸೊ ನೀವು ಬೇಜಾರಾಗ್ತೀರಾ, ನಾನೇನು ಮಾಡೋಕ್ಕಾಗಲ್ಲ, ಸ್ಕಿಪ್ ಮಾಡ್ಕೊಬಿಡಿ, ಅಷ್ಟು ಮಾತ್ರ ಹೇಳ್ಬೋದು ನಾನು, ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ. ಸೊ ಆದ್ರೆ ನನ್ನ ಚಾಲೆಂಜ್ ಅಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ, ಅದನ್ನಂತೂ ಕಂಪ್ಲೀಟ್ ಮಾಡ್ತೀನಿ. ಇವತ್ತು 20 ದಿವಸ, ಇನ್ನು 8 ದಿವಸ ಮಾಡಿದ್ರೆ ಸಮಾಪ್ತ ಆಗೋಯ್ತು. ನನ್ನ 28 days challenge ನಾನು ಏನಕ್ಕೆ ಮಾಡ್ತಾ ಇದೀನಿ ಅಂತ 28 ದಿವಸ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಅವಾಗ ಹೇಳ್ತೀರಾ, ಒಬ್ರು ಏನೇನೋ ಸರ್ಕಸ್ ತಿಕ್ ತಿಕ್ಲಂಗೆ ಏನೋ ಮಾಡ್ತಾ ಇದ್ದೆ, ಸೊ ಇವಾಗ ಗೊತ್ತಾಯ್ತು ನೀನ್ ಏನಕ್ಕೆ ಮಾಡ್ತಾ ಇದೀಯ ಅಂತ. ಸೊ ಅಲ್ಲಿವರೆಗೂ ಒಂದಷ್ಟು ಜನಕ್ಕೆ ಕ್ಲಾರಿಟಿ ಸಿಕ್ಕಿರಲ್ಲ. ಸೊ ಬನ್ನಿ, ನಮ್ಗೇನಂತೆ, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಬೇಕು, ಅದನ್ನ ಮಾಡ್ಬಿಡವ. ಸೊ 20ನೇ ದಿನದ ಸರ್ಕಸ್ನ ಶುರು ಮಾಡ್ಕೊಬಿಡವ. ಸೊ ನಾನು ಸರ್ಕಸ್ ಶುರು ಆಗ ಮುಂಚೆ ಒಂದೇ ಹೇಳೋದು, ನನ್ನ 28 days ಚಾಲೆಂಜ್ನ ಬೇಕಾ ನೀವು ಅಕ್ಸೆಪ್ಟ್ ಮಾಡಿ. ನಾನು ಇವಾಗ ಮಾಡೋ ಸರ್ಕಸ್ನ, ಎಕ್ಸಸೈಸ್ನ ದಯವಿಟ್ಟು ಫಾಲೋ ಮಾಡಕ್ಕೆ ಹೋಗ್ಬೇಡಿ. ಏನಾರ ಮುರಿದೋದ್ರೆ ನಾನು ನಿಮ್ಮ ಕೈಗಂತೂ ಸಿಗಲ್ಲ, ಸರಿನಾ? ಬನ್ನಿ ಶುರು ಹಚ್ಕೊಬಿಡವ. ಸೊ ಇಂಪಾರ್ಟೆಂಟ್ ಆಗಿ ಸರ್ಕಸ್ ಶುರು ಆಗೋಕ್ಕಿಂತ ಮುಂಚೆ ನೀರು ಕುಡ್ಕೋಬೇಕು. ಮಳೆ ಅಂತೂ ಮೈಸೂರಲ್ಲಿ ಒಂದು 10 ದಿವಸದಿಂದ ರೆಗ್ಯುಲರ್ ಆಗಿ ಬರ್ತಾ ಇದೆ. ಬಟ್ ಕಾವಂತೂ ಇನ್ನೂ ಒಂದು 50% ಅಷ್ಟೇ ಕಡಿಮೆ ಆಗಿರೋದು. ಏನ್ ಬಿಸಿಲು ಕಡಿಮೆ ಹೊಡಿತಾ, 40 ಡಿಗ್ರಿ ಎಲ್ಲ ಆಗಿತ್ತು ಮೈಸೂರಲ್ಲಿ, ಅದಕ್ಕಿಂತ ಜಾಸ್ತಿನೇ ಆಗಿತ್ತು. ಇವಾಗ ಒಂದು 50% ಕಾವು ಕಡಿಮೆ ಆಗಿದೆ. ಸೊ ಅದು ಇವಾಗ ಮನೆ ಒಳಗಿತ್ತು ಅಂದ್ರೆ ಫ್ಯಾನ್ ಹಾಕೊಳ್ಳೇಬೇಕು. ಸೊ ನೋಡೋಣ ಇನ್ನು ಎಷ್ಟು ದಿನ ಆದ್ಮೇಲೆ ಕಾವೆಲ್ಲ ಕಡಿಮೆ ಆಗುತ್ತೆ ಅಂತ. ಹಳ್ಳಿಗಳಿಗೆ ಕೃಷಿ ಭೂಮಿ ಇರೋ ಜಾಗಕ್ಕೆ ಜಾಸ್ತಿ ಮಳೆ ಆಗ್ಲಿ, ಸೊ ಅವ್ರು ವ್ಯವಸಾಯ ಎಲ್ಲ ಮಾಡ್ಲಿ. ಬನ್ನಿ ನಮ್ಮ ಸರ್ಕಸ್ ನಾವು ಶುರು ಮಾಡ್ಕೊಳ್ಳವ. ಸೊ ಮಾಡಿದ್ದೆ ಎಕ್ಸರ್ಸೈಸ್ನ ಯಾಕೆ ಕಂಟಿನ್ಯೂ ಮಾಡ್ತಾ ಇದೀನಿ ಅಂದ್ರೆ, ಬೇರೆ ಎಕ್ಸರ್ಸೈಸ್ ಮಾಡಕ್ಕೆ ನನಗೆ ಗೊತ್ತಿಲ್ಲ, ನನಗೆ ಏನು ಗೊತ್ತೋ ಅದನ್ನೇ ಮಾಡ್ತಾ ಇದೀನಿ. ಸೊ ಮುಂದೆ ಮುಂದೆ ಚಾಲೆಂಜ್ ಅಂದ್ರೆ ಈ 28 days challenge ಅಲ್ಲ, ಮುಂದೆ ಮುಂದೆ ಹೋಗ್ತಾ ಸೊ ಜಿಮ್ಮು ಗಿಮ್ಮಿಗೆ ಹೋಗಿ ಸ್ವಲ್ಪ ಟ್ರೈನಿಂಗ್ ತಗೊಳವ, ಬಾಡಿನ ಇನ್ನಷ್ಟು ಗಟ್ಟಿ ಮುಟ್ಟಿಗೊಳಿಸವ. ಸೊ ಸದ್ಯಕ್ಕೆ ಇವಾಗ ಏನ್ ಗೊತ್ತೋ ಅದನ್ನ ಮಾಡೋಣ. 28 days light challenge light ಆಗಿ ಮುಗಿಸೋಣ ಅಂತ. ನಾನು ಮಾಡೋದು ಸರಿ ಆಯ್ತಾ ಸರಿ ಇಲ್ವೋ ಅಂತ ಬೇಕಾದ್ರೆ ನೀವು ಹೇಳ್ಬೋದು, ಏನು ತಪ್ಪಿಲ್ಲ. ಯಾಕಂದ್ರೆ ನಾನು ಮಾಡೋದು ಸರಿ ಇಲ್ಲ ನನಗೆ ಅನಿಸೈತೆ. ಬಟ್ 1 ಅವರ್ ದೇಹ ದಂಡಿಸ್ಬೇಕು, ಅದು ವಾಕಿಂಗೋ ಎಕ್ಸರ್ಸೈಸೋ ಏನೋ. ಸೊ ಅದನ್ನಂತೂ ನಾನು ಮಾಡ್ತಾ ಇದ್ದೀನಿ. ಮತ್ತೆ ಏನೇನೆಲ್ಲ ನಾನೇ ರೂಲ್ಸ್ ಮಾಡ್ಕೊಂಡಿದ್ದೀನಿ ಅದನ್ನು ಅಷ್ಟೇ ಬಿಡ್ತಾ ಇಲ್ಲ, ಪಕ್ಕ ಪಾಲಿಸ್ಕೊಂಡ್ ಬರ್ತಾ ಇದ್ದೀನಿ. ಒಂದ್ ರೇಂಜ್ಗೆಲ್ಲ 100% ರೇಂಜ್ಗೆ ಗಿಂಜಿಗೆಲ್ಲ ಏನೈತೆ, ರೂಲ್ಸ್ ಅಂದ್ರೆ ರೂಲ್ಸ್. ಸೊ ಅದನ್ನ ಪಾಲಿಸ್ಬೇಕಷ್ಟೇ. ಒಂದು ಕ್ಲಾರಿಟಿ ಕೊಡಬೇಕು. ಮೇ 18ಕ್ಕೆ RCB ಮತ್ತೆ CSK match ಇತ್ತಲ್ವಾ, ಸೊ ಅಲ್ಲಿ RCB win ಆಯ್ತಲ್ವಾ, ಸೊ ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಅಂಕಲ್ ಮಕ್ಕಳಿಗೆ ಸಂದೇಶ ಅನ್ಬಿಟ್ಟು. ಕೆಲವರೆಲ್ಲ ಫುಲ್ ವಿಡಿಯೋ ನೋಡಿದೆ, ತಪ್ಪಾಗಿ ತಿಳ್ಕೊಬಿಟ್ಟವ್ರೆ, CSK ಟೀಮ್ಗೆ ಅಥವಾ CSK fan ಹೇಳಿದೆ ಅಂತ. ಖಂಡಿತ ಅಲ್ಲ. ಸೊ ನಾನು ಹೇಳಿದ್ದು ಯಾರು ಉರ್ಕತಾ ಇರ್ತಾರೆ ನೋಡಿ, RCB ಗೆಲ್ಲಿ ಸೋಲ್ಲಿ ಏನೇನಾರ ಒಂದು ಹೇಳ್ತಾರೆ. ಇವನ್ CSK match ಆದ್ಮೇಲೆ ಪಾಪ ಟೀಮ್ ಅವರೆಲ್ಲ ಸುಮ್ಮನೆ ಇರ್ತಾರೆ. ಸೊ ಹೊರಗಡೆ ನಿಂತ್ಕೊಂಡು ನಾವು ಫ್ಯಾನ್ ಅನ್ನೋ ಹೆಸರಲ್ಲಿ ತಪ್ಪು ತಪ್ಪಾಗಿ ಏನೋ ಮಾತಾಡ್ತಾರೆ ನೋಡಿ, ಉರ್ಕಳ ನನ್ನ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಮಾತ್ರ ಹೇಳಿದ್ದು. ಆ ಸ್ಟೇಟ್ಮೆಂಟ್ ನಾನು ತೆಗ್ದಿಲ್ಲ. ಸೊ ನಾವು ಉರ್ಕೊಳ್ಳೋರು ಮಾತ್ರ ಹೇಳಿರೋದು, ಸರಿನಾ? ಟೀಮ್ಗೂ ಹೇಳಿಲ್ಲ, ಫ್ಯಾನ್ಸ್ಗೂ ಹೇಳಿಲ್ಲ. ಸೊ CSK fan CSKಗೆ, RCB loyal fan RCBಗೆ, ಸರಿನಾ? ಸೊ ಇದನ್ನ ತಲೆಯಲ್ಲಿ ಇಟ್ಕೊಬಿಡಿ. ಕ್ಲಾರಿಟಿ ಇಲ್ಲ ಅಂದ್ರೆ ತಿಳ್ಕೊಬಿಡಿ, ಇಲ್ಲ ಅಂದ್ರೆ ಆ ವಿಡಿಯೋನ ಲಾಸ್ಟಲ್ಲಿ ನೋಡಿ ಗೊತ್ತಾಗುತ್ತೆ ಉರ್ಕೊಳ್ಳೋರ್ಗೆ ಅಂತ ಕ್ಲಿಯರ್ ಆಗಿ ಹೇಳಿದೀನಿ. ಸೊ ಅದನ್ನ ನೋಡ್ಕೊಂಬಿಡಿ ನೀವು, ಸರಿನಾ? ಬನ್ನಿ, ಇನ್ನೂ ಸರ್ಕಸ್ ಮುಗ್ದಿಲ್ಲ, ಸುರಜ್ ಕಬಡವ.
ಸೊ ನಿಮ್ಮೂರಲ್ಲೂ ಮಳೆಗಳೆಲ್ಲ ಚೆನ್ನಾಗಿ ಆಯ್ತಾಯ್ತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಎಲ್ಲಿಂದ ನೋಡ್ತಾ ಇದ್ದೀರಾ, ಆ ಊರ್ನವರು ನಿಮ್ಮೂರಲ್ಲಿ ಹೆಂಗ್ ಮಳೆ ಆಯ್ತೈತೆ ಅಂತೇಳಿ. ಮೈಸೂರಲ್ಲಂತೂ ಒಂದು 10 ದಿವಸದಿಂದ ನಾನ್ ಸ್ಟಾಪ್ ಆಗಿ ಆಯ್ತೈತೆ. ಸೊ ನನ್ನ 20ನೇ ದಿನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. 21ನೇ ದಿವಸದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು, ಮತ್ತೆ ಸಿಗವ.